ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯಾಗಿ ಮರುನಾಮಕರಣವನ್ನ ಮಾಡಿರುವ ವಿಚಾರಕ್ಕೆ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರು ಕೆಂಡ ಕಾರಿದ್ದಾರೆ. ರಾಮನಗರದ ಐಜೂರು ವೃತ್ತದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದ ನಂತರ ಮಾತನಾಡಿದ್ದಾರೆ. ರಾಮನಗರ ಜಿಲ್ಲೆಗೆ ಸಾಕಷ್ಟು ಇತಿಹಾಸ ಇದೆ. ರಾಮ ವಾಸ ಮಾಡಿದ್ದಾನೆ, ವನವಾಸದ ಹೊತ್ತಿನಲ್ಲಿ ಇಲ್ಲಿ ಓಡಾಡಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗೆ ಧೈರ್ಯ ಇದ್ರೆ ಕರ್ನಾಟಕದ ಜನ ನಿಮ್ಮ ಮೇಲೆ ಇಟ್ಟಿರುವಂತ ನಂಬಿಕೆಯನ್ನ ಉಳಿಸ್ಕೊಳ್ಳಿ, ಈ ನಿರ್ಧಾರವನ್ನ ಹಿಂಪಿಡಿರಿ ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಸವಾಲ್ ಹಾಕಿದ್ದಾರೆ. ಅಲ್ಲದೆ dcm dk shivakumar ಅವರೇ ಈ ನಿರ್ಧಾರವನ್ನ ತಕ್ಷಣ ಹಿಂಪಿಡಿರಿ ಅಂತದಾಗಿ ಆಗ್ರಹಿಸಿದ್ದಾರೆ ವಾಟಾಳ್ ನಾಗರಾಜ್ ಅವರು.
ಇದೆ. ಸಿದ್ದರಾಮಯ್ಯನವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ, ನಿಮಗೆ ಧೈರ್ಯ ಇದೆ ಅಂತ ಅನ್ಕೊಂಡಿದ್ದೀನಿ, ಶಕ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಸಿದ್ದರಾಮಯ್ಯ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ನೇರವಾಗಿ ಧೈರ್ಯವಾಗಿ ಮಾತಾಡ್ತಕ್ಕಂಥ ಶಕ್ತಿ, ಅದರ ಜೊತೆಗೆ ಯಾವುದೇ ಸಭೆ ಇರಲಿ ಏಕವಚನದಲ್ಲಿ ಭದ್ರವಾಗಿ ಮಾತಾಡುವ ಶಕ್ತಿ ಸಿದ್ದರಾಮಯ್ಯನವರಿಗೆ ಇದೆ. ನೀವು ನಿಮ್ಮ ಶಕ್ತಿಯನ್ನ ತೋರಿಸ್ಬೇಕಾದ್ರೆ ನೀವು ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ನಾನು ಯಾರ ಮಾತನ್ನು ಕೇಳೋದಿಲ್ಲ, ಪ್ರಾಮಾಣಿಕವಾಗಿದ್ದೇನೆ ಎನ್ನುವ ಚಿಂತನೆ ನಿಮಗಿದ್ರೆ, ನೀವು ನಿಜವಾಗಲೂ ಸತ್ಯದ ಪರ ಇದ್ದೇನೆ ಅನ್ನುವ ಭಾವನೆ ನಿಮಗಿದ್ರೆ ಸಿದ್ದರಾಮಯ್ಯನವರಿಗೆ ಇದು ಅಧಿಕಾರ ಶಾಶ್ವತ ಅಲ್ಲ. ಕೆ ಸಿ ರೆಡ್ಡಿ ಅವರಿಂದ ನಿಮ್ಮ ಹಿಂದಿಲವರವರೆಗೂ ಅಧಿಕಾರ ಮಾಡಿ ಹೋಗಿದ್ದಾರೆ. ಎಷ್ಟು ವರ್ಷ ಮುಖ್ಯಮಂತ್ರಿಯಾಗಿದ್ದರೂ ಅಷ್ಟೇ, ನೀವೇ ಕೊನೆ ಕೊಂಡಿ. ನಿಮಗೆ ನಾನು ಹೇಳ್ತಾ ಇದ್ದೀನಿ, ಕೂಡಲೇ ಈ ಆದೇಶವನ್ನ ಹಿಂದಕ್ಕೆ ಪಡೆದು ಧೈರ್ಯ, ಶಕ್ತಿ, ಸಿದ್ದರಾಮಯ್ಯನವ್ರಿಗೂ ಧೈರ್ಯ ಇದೆ, ಸಿದ್ದರಾಮಯ್ಯನವ್ರಿಗೂ ಶಕ್ತಿ ಇದೆ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಈ ಒಂದು ರಾಮನಗರ ಜಿಲ್ಲೆಯನ್ನ ರಾಮನಗರದಲ್ಲೇ ಉಳಿಸಿದ್ದೇನೆ ಅಂತ ಹೇಳುವ ಒಂದು ಶಕ್ತಿ ನೀವು ಮಾಡಿದ್ರೆ ಇಡೀ ರಾಜ್ಯದ ಆರು ಕೋಟಿ ಜನ ಸಿದ್ದರಾಮಯ್ಯ ಗಂಡಸು, ಸಿದ್ದರಾಮಯ್ಯ ಶಕ್ತಿವಂತ, ಸಿದ್ದರಾಮಯ್ಯ ಶೂರ, ಸಿದ್ದರಾಮಯ್ಯ ಧೀರ ಅಂತ ಹೇಳ್ತಾರೆ. ಇಲ್ಲದೆ ಆದ್ರೆ ನಿಜವಾಗಲೂ ಸಿದ್ದರಾಮಯ್ಯನವರಿಗೆ ಕೆಟ್ಟ ಹೆಸರು ಬಂದೇ ಬರುತ್ತೆ ಅಂತೇಳಿ ಒತ್ತಾಯ ಮಾಡಿ ಹೇಳ್ತಾ ಇದ್ದೇನೆ. ಶಿವಕುಮಾರ್ ಅವ್ರಿಗೂ ನಾನು.